ಹಾ, ಕೈಯಾಗ ಕೊಡ್ತಾಳ ಚಾಂಬಲೆ.
ಏ, ಅದು ಮುಚ್ಚಿ ಮಾನ ಮರ್ಯಾದೆ ಮುಚ್ಚಿಕಲ್ ಬಿಡ್ಲೆ ಪಾಪ.
ಕಂಬಿಸ್ ಕಂಬಿಸ್ಕ ನಾಷ್ಟಾ ಕೊಡಕಾಳ ಏಕೆ ಕಂಬಿಸ್ ಕಂಬಿಸಿ.
ಅಕ್ಕಿ ಅಕ್ಕಿ ಅದಕ್ಕೆ ರೊಕ್ಕ ಕೊಡು.
ರೊಕ್ಕ ಎಷ್ಟು?
ಐ ಐವತ್ತು ರೂಪಾಯಿ. ಐವತ್ತು.
ಅದು ಚೇಂಜ್ ಇಲ್ಲ, ಐದ್ನೂರ್ದೈತಿ.
ಹ್ಮ್ ಹ್ಮ್ ಹಿಂಗೆ ಹೊಂಟೆ ಊರವ್ರಿಗೆ ಬ್ಲೇಡ್ ಎಲ್ಲ ಕೆತ್ಕೊಂತ ನೀನು.
ಐವತ್ತು ರೂಪಾಯಿ ಕೊಡು, ಹೊಳ್ ಕೊಡ್ತೀನಿ ನಾನು.
ಕೊಡಬೇಡಿ, ನಂಬ್ಯಾಡಕಿನ್ನ.
ಸುಮ್ಮ ಇಲ್ಲ
ನಂಬ್ಯಾಡ ನಂಬ್ಯಾಡ ಹುಡುಗಿಯರನ್ನ ನಂಬ್ಯಾಡ, ನಂಬ್ಯಾಡ ನಂಬ್ಯಾಡ ಹುಡುಗಿಯರನ್ನ ನಂಬ್ಯಾಡ.
ನಂಬೇಕು ನಮ್ಮ ಆ?
ರೆಡಿ ಮಾಡಿ ರೊಕ್ಕದ.
ಅಪ್ಪಾಜಿ, ಐದ್ನೂರ್ದೈತಿ ನೋಡಿ, ವಿಚಾರ ಮಾಡು.
ಐನೂರ್ದ ಐತೆ ದೋಸ್ತ, ಐದ್ನೂರ್ದ ಐತೆ ಅಂತ ಇದು ಹರಕಲ್ ನೋಟ್ ಕೊಟ್ಟು ಐನೂರು ಹೊತ್ಕೊಂಡು ಹೋಗ್ಬಿಡೋಣ.
ಹಾ, ಈ ಅವ್ರು ತಿಳಿದವ್ರು ಅವ್ರು ಹೇಳಾಕತ್ತಾರ, ಕೊಡುದಿಲ್ಲಕ್ಕಿ ಕೊಡಬೇಡ ಅನ್ನಕತ್ತ.
ಲೇ, ಅವ್ರು ನೂರ ಐವತ್ತು ಕೊಟ್ಟಿದ್ದ ವಜ್ಜಾಗಿತ್ತು, ಮತ್ತೆ ಇದ್ರಾಗ ಕೇಳ್ತಾರ.
ಸಾಕಷ್ಟ್ರ ಮೇಲೆ ಇರ್ರಿ ನಿಮ್ಮವ್ರ, ಅತಿ ಆಸೆ ಚಲೋ ಅಲ್ಲ ನಿಮ್ಮವ್ರು.
ಸುಮ್ಮನೆ ಐವತ್ತು ಕೊಟ್ಟು ಮತ್ತೆ ಅದಕ್ಕೂ ಕಲ್ಲು ಹಾಕ್ಬೇಡ.
ಬ್ಯಾಡಲೇ, ನನ್ನ ಮಾತು ಕೇಳ.
ನೀನ್ ಬೇಕಾ ಬೇಡ? ತಗೋ ಐನೂರು ತಾ ತಾ ಇಲ್ಲ ಅವೇ ಐ ಐನೂರು ತಾ ಚೇಂಜ್ ಮಾಡ್ಸ್ಕೊಂಬರ್ತೀನಿ.
ಗೋವಿಂದ. ಉಂಡೆ ಬಿತ್ತ. ಐದ್ನೂರು ರೂಪಾಯಿ ಕೊಡ್ಬೇಕಾ? ರೊಕ್ಕ ಕೊಡ್ತೀನಿ, ಹಿಡ್ಕೊಂಡ್ ಕುಂದ್ರು.
ಹಾ.
ಹಿಡ್ಕೊಂಡ್ ಹೋಗು.
ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದೋಳ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕ ಸೈತಿ ರೊಕ್ಕಿದೋಳ ಬೆನ್ನ ಹತ್ತಿ? ಆಣಿ ಮಾಡಿ ಆಣಿ ಮಾಡಿ ಹೇಳ್ತೀನಿ ಗೆಳೆಯ, ನಿನ್ನ ಚಾಳಿ ಸುಮಾರೈತಿ. ಒಬ್ಬಳ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಒಬ್ಬಳ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಅವ್ರು
ಬಡ್ಕೊಂಡೆ ನಿಮ್ಮ ಮೌನಲ್ಲಿ.
ದೋಸ್ತ ಮೋಸ ಹೋದೆ.
ಮತ್ತ ಮೋಸ ಮಾಡ್ತಾರ ಅವ್ರು. ಇಷ್ಟ ಮಂದಿ ಸ್ನೇಹಿತರು ನಾನು ಹೇಳಕತ್ತೀವಿ, ನಮ್ಮ ಮಾತು ಕೇಳಾರ್ದ ಹುಡುಗಿ ಮಾತಿಗೆ ಬೆಲೆ ಕೊಟ್ಟಿಲ್ಲ ಲೇ. ಕಷ್ಟ ಅಂತ ನಡು ರಾತ್ರಿ ಬಂದಾಗ ಮನಿ ಬಾಗ್ಲ ಬಡದಾಗ ಕಷ್ಟಕ್ಕೆ ಬಂದ್ ನಿಂದ್ರವ್ರು ಸ್ನೇಹಿತರಲೇ. ನಿಮ್ಮವ್ರು ಎಲ್ಲ ಸುಳ್ಳ.
ಎಲ್ಲ ಸುಳ್ಳ, ಹೆಣ್ಮಕ್ಳಾಗೋದು ಫಸ್ಟ್. ಹ್ಮ್.
ಹೌದೌದು, ಒಂದ್ ಐವತ್ತು ರೂಪಾಯಿ ಇಟ್ಕೊಂಡು ಬರೋದಿಲ್ಲ ಹಣೆ ಬರಕ್ಕೆ, ಮತ್ತ ಇವ್ರು ಎಲ್ಲ ಹೆಣ್ಮಕ್ಳು ಫಸ್ಟ್ ಅಂತ. ಹ್ಮ್, ಕೆಟ್ಟ ಕಟ್ಟ ಫಸ್ಟ್ ನೀವು ನಿಮ್ಮವ್ರು ಒಯ್ದತ್ತಾಗ. ಇನ್ನ ಹುಡುಗಿಯರು ಸುಖದಾಗ ಕೈ ಕೊಟ್ಟೋಕರ, ಇನ್ನು ದುಃಖದಾಗ ನಮ್ಮ ಜೊತೆ ಇರ್ತಾರ ಇವ್ರು.
ಏ, ನನಗೇನ್ ಗೊತ್ತಿಲ್ಲ, ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಬಿದ್ದೈತಿ ಕೊಡ್ತಾಳಂಗ್ ಮಾಡಿದ್ದೆನ.
ಗೃಹಲಕ್ಷ್ಮಿದು ಎರಡು ಸಾವಿರ ಸಾಲವಲ್ದಂತ ಮುಂದಿನ ಸಲ ನಾಲ್ಕು ಸಾವಿರ ಮಾಡ್ಕೊಳ್ಳೋಣ ಅಂತ ಹೆಣ್ಮಕ್ಳು ಹೆಣ್ಮಕ್ಳು ಒಳಗಿಂದೊಳಗ ಮೀಟಿಂಗ್ ನಡೆಸ್ಯಾರ.
ಹ್ಮ್.
ಈಗ
ಏ, ಎಲ್ಲ ಅವರಿಗೆ ಕೊಟ್ರೆ ನಮಗ್ ದೋಸ್ತ.
ನಮಗ ಕ್ವಾರ್ಟರ್ ರೇಟ್ ಹೆಚ್ಚಿಗೆ ಮಾಡ್ತಾರಲ್ಲ ದೋಸ್ತ.
ಓ, ಬಿಡಂಗಿಲ್ಲ, ಅಷ್ಟು ಸುಲಭ ತಿಳಿಯಕ್ ಹೋಗ್ಬೇಡ. ಆ ಐವತ್ತು ರೂಪಾಯಿ ವಸೂಲಿ ಮಾಡತ್ತೀನಿ, ಮಾಡ್ಕೊಂಬಂದ್ ನಿನಗೆ ಆ ಫೆಗ್ರೆಸ್ ಹೇಳ್ತೀನಿ.
ಇದೇ ಮಾತ.
ಚಾಲೆಂಜ್ ಇಲ್ಲಂದ್ರೆ ನಾನು ನಿನ್ ದೋಸ್ತ ಅಲ್ಲ ಅಂತ ತಿಳ್ಕೊಂಬಿಡು.
ಹಂಗಾದ್ರೆ ನಾ ಅಲ್ಲೇ ನಿಂದ್ರಲೆ ಆತಳಂಗಾರ.
ಅಲ್ಲೇ ಎಲ್ಲಿಗೆ ಹೋಗ್ಬೇಡ, ಆಯ್ತು.
ಬಾಗಲಕೋಟಿ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ನಿಮ್ಮ ಅವನ ವದನ ಅಂತ ಬಿಟ್ರೆ ಮತ್ತೆ ಜಿಗ್ದಾಡ್ತಾನೆ ರೊಕ್ಕದ.
ಅಲ್ರಿ, ರೊಕ್ಕ ಇವನ್ ಕಡೆ ಇದ್ರು ಒಂದ, ನನ್ ಕಡೆ ಇದ್ರು ಒಂದ ಅಲ್ಲನು.
ಹ್ಮ್ ನೋಡ್ರಿ ನಾಗವ ಹೆಂಗದಳ.
ಎಟ್ ಮಾಡ್ತಾನ ನೋಡವ.
ಈಗ ಐವತ್ತು ರೂಪಾಯಿ ಐತೆ, ಆಯ್ತು ಬಿಡು ಹೋಗ್ಲಿ ಅಂತ ಬಿಟ್ಟೆನು. ಮುಂದೆ ಲಕ್ಷ ರೂಪಾಯಿ ತಗೊಂಬಂದಾಗ ನಂದು ನಿಂದು ಒಂದಂದ್ರ ಜಾತ್ರೆ ಜಾತ್ರೆ ಉದ್ದತಿ ಮಾರ್ಕೊಂತ ಹೋಗ್ಲಿ. ರೊಕ್ಕ ಕೊಡ್ತೇನೆ ನಿಮ್ಮ ಅಂತ ಹೋಲೆ.
ನಮ್ಮವಂತ ಬೇಡ.
ಕೇಳ ಸೋದರತ್ತಿ ಅತ್ತಿ.